ಲೋ ಪ್ರಜ್ವಲ, ನಿಂಗೆ ಹೇಳಿದ ಮಾತು ಒಂದ್ಕಿತ ಅರ್ಥ ಆಗಕ್ಕಿಲ್ವೇನ್ಲ? ಆ ಒಳಗೆ ಬಿಟ್ಕೊಳಕಿಲ್ಲ ಅಂದ್ರೆ ಬಿಟ್ಕೊಳಕಿಲ್ಲ ನಾನು. ಆ ಹೋಯ್ತಾ ಇರು ಸುಮ್ಮನೆ ಆಚೆಗೆ. ಅದು ಯಾಕೆ ಹಿಂಗೆ ಬಾಗ್ಲಲ್ಲಿ ನಿಂತ್ಕೊಂಡು ನಮ್ಮ ಮಾನ ಮರ್ಯಾದೆಯ ಕಳೀತಾ ಇದೀಯ ಹೇಳು ನೀನು? ಆ ಅದು ಹೆಂಗ್ ಮದ್ವೆ ಆಗಿ ಒಬ್ನೇ ಬಂದಿದ್ಯೋ ಹಂಗೆ ಒಬ್ನೇ ನಡ್ಸ್ಕೊಂಡು ಹೋಗ್ಬೇಕು ಸಂಸಾರ ಎಲ್ಲವ. ಹೋಯ್ತಾ ಇರು ಆಚೆಗೆ, ನಿನ್ ಜೀವನ ನಿನ್ಗೆ, ನಮ್ಮ ಜೀವನ ನನಗೆ. ಇವತ್ತಿಂದವ ನೀನ್ ಸತ್ತೆ ಅಂತವ ಬದುಕದ್ ನಾನು. ಗೌಡ್ರೆ, ಇದೇನ್ ಗೌಡ್ರೆ ಹಿಂಗ್ ನಡೀತೈತಲ್ಲ ನಮ್ ಕಣ್ಮುಂದೆನೆಯಾ? ಆ ಈಗ ತಾನೇ ಹಳ್ಳಿ ಕಟ್ಟೆ ಹತ್ರ ಮಾತಾಡ್ತಿದ್ರು, ಐನೂರು ಮಗ ಓಡೋಗ್ ಮದ್ವೆ ಆಗಿ ಬಂದವನಂತೆ, ಅದು ಯಾವ ಜಾತಿ ಹುಡ್ಗಿನೋ ಏನೋ ಗೊತ್ತಿಲ್ಲ, ಐನೂರು ಮನೆ ಒಳಗೆ ಸೇರಿಸ್ತಾ ಇಲ್ಲ, ರೋಡಲ್ಲಿ ಏನ್ ನಿಂತವ್ರೆ ಇಬ್ರು ಅಂತ ಹೇಳ್ತಾ ಇದ್ರು. ಏ ನಾನು ಐಥೋ ಐನೂರು ಮಗ ಒಳ್ಳೆ ಹುಡ್ಗ, ಹಂಗೆಲ್ಲ ಮಾಡಕ್ಕಿಲ್ಲ ಕಣ್ರಲ್ಲ, ಸುಮ್ಕೆ ಏನೇನೋ ಹಬ್ಬಿಸ್ಕೊಂಡು ಓಡಾಡ್ಬೇಡಿ ನೀವು, ಹೋಗ್ರಲ್ಲ ಸುಮ್ಮನೆ ಅಂತವ ಬೈಡಿಕ್ಳಿಗೆಲ್ಲವ ಬೈದ್ ಕಳ್ಸಿದೀನಿ. ಹಾ ಈಗ ನೋಡಿದ್ರೆ ಇಲ್ಲಿ ನಿಧಾನೇ ಆಗೋಗೈತಲ್ಲ ಹಿಂಗೆ. ಹ್ಞೂ ಕಣ್ ರಂಗಜ್ಜ, ನನಗೂ ಏನು ಅರ್ಥ ಆಯ್ತಾ ಇಲ್ಲ. ಆ ಥೋ ಪಾಪ ಐನೂರು ಇನ್ ಮುಂದೆ ತಲೆ ಹೆಂಗೆ ಎತ್ಕೊಂಡು ಓಡಾಡೋರು? ಆ ಒಬ್ರಿಗೆ ಬುದ್ಧಿ ಮಾತು ಹೇಳೋ ಅಂತ ಸ್ಥಾನದಲ್ಲಿ ಅವ್ರು ಐನೂರು. ಆ ಅಂಥದ್ರಲ್ಲಿ ಇಂಥ ಕೆಲಸ ಮಾಡ್ಬಿಟ್ಟವನಲ್ಲ ಮಗ, ಏನು ಮಾಡೋರು ಪಾಪ ಅವರು. ಥೋ ಈಗಿನ ಕಾಲದ ಮಕ್ಕಳೇ ಹಿಂಗೆ. ಆ ಅಪ್ಪ ಅವನಿಗೆ ಎದ್ರಕ್ಕಿಲ್ಲ, ಮಾತು ಕೇಳಕ್ಕಿಲ್ಲ, ಏನಿಲ್ಲ, ಅವ್ರು ನಡೆದಿದ್ದೇ ದಾರಿ ಅನ್ಕೊಬಿಡ್ತಾರೆ. ಆ ನಮ್ಮ ಕಾಲದಾಗ ಹಿಂಗೆಲ್ಲ ಇತ್ತೆ. ಆ ಒಂದು ಕಸ ಕಡ್ಡಿನೂ ಆ ಕಡೆಯಿಂದ ಈ ಕಡೆಗೆ ಎತ್ತಿಡ್ಬೇಕು ಅಂದ್ರೂ ಅಪ್ಪ ಅವ್ನ ಮಾತು ಕೇಳ್ತಾ ಇದ್ದು ನಾವು. ಆ ಈಗಿನ ಕಾಲದವಂತುವೆ ಮದ್ವೆನೇ ಆಗಿ ಬಂದವೇನು ನೋಡು. ಥೋ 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 ಹಾಳಾಯ್ತು ಕಣಪ್ಪ, ಈ ಕಾಲ ಕೆಟ್ಟು ಹೋಗ್ಬಿಟ್ಟೈತಿ. ಮುಂದಕ್ಕೆ ಮಕ್ಳು ಮಾಡ್ಕೊಂಡೇ ಬಂದು ಹೇಳ್ತಾರೇನು, ನಾವು ಮದುವೆ ಆಗಿದ್ದೀವಿ, ಮಕ್ಕಳು ಆಗೈತೆ ನಮಗೆ, ನೋಡ್ರಿ ಮಕ್ಳು ಅಂತವ ಅಂಥ ಕಾಲನೂ ಬಂದ್ಬಿಡ್ತದೆ. ಹ್ಞೂ ಕಣ್ಕೊಡ್ರಿ, ಅಂಥ ಕಾಲ ಬಂದ್ರೂ ನಾವೇನು ಆಶ್ಚರ್ಯ ಪಡಂಗಿಲ್ಲ ಬಿಡಿ. ಆ ಈಗಿನ ಕಾಲದಲ್ಲಂತೂ ಏನು ಹೇಳಂಗಿಲ್ಲ. ಈಗ ಮದುವೆ ಆಗಿ ಬತ್ತಾವ್ರೆ, ಮದುವೆ ಆಗಿದ್ದೀವಿ ಅಂತವ, ಮುಂದಕ್ಕೆ ಮಕ್ಳು ಮಾಡ್ಕೊಂಡು ಮಕ್ಳು ಆಗೈತೆ ನಮಗೆ, ನೋಡ್ಕೊಳ್ಳಿ ತಗೊಳ್ಳಿ ಅಂತ ತಗೊಂಬಂದು ಕೊಡ್ತಾರೆ. ಪಾಪ ಐನೂರು ಪರಿಸ್ಥಿತಿನೂ ಆ ಪಾರ್ವತಕ್ಕನ ಪರಿಸ್ಥಿತಿ ನೋಡಿದ್ರೆ ಒಟ್ಟೆಲ್ಲ ಉರಿತದೆ ಕಣಪ್ಪ ನನಗಂತುವೆ. ಏ ಅವ್ರು ಏನು ತಪ್ಪು ಮಾಡಿದ್ರು ಹೇಳು? ಆ ಈಗ ಮಗನಿಂದವ ಒಂದು ಮಾತು ಹೇಳ್ಸ್ಕೊಂಡಾರಲ್ಲ ಅವರು, ಮಗನಿಂದವ ಇವಾಗ ಎಂತೆಂಥ ಮಾತು ಕೇಳ್ಬೇಕಾಗಿ ಬರ್ತದೋ ಏನೋ. ಆ ಒಂದು ಮಾತು ಒಬ್ರು ಕೈ ಏಳ್ಸ್ಕರ್ಲಿಲ್ಲ, ಹಂಗೆ ಬದುಕಿರೋ ಜನ ಅವರು. ಏಟು ವರ್ಷದಿಂದ ನಾನು ನೋಡ್ತಾ ಇವ್ನಿ, ಆ ಅಷ್ಟು ಮಾನ ಮರ್ಯಾದೆಗೆ ಹಂಚ್ಕೊಂಡು ಬದುಕ್ತಿದ್ದ ಜನ ಈಗ ನೋಡು ಮಾನ ಮರ್ಯಾದೆ ಎಲ್ಲವ ಬೀದಿಗೆ ಬಂದು ನಿಂತೈತಿ. ಹ್ಞೂ ಕಣ್ಗೌಡ್ರೆ, ನಾನು ನೋಡಿವ್ನಿ ತಗೊಳ್ಳಿ. ಆ ಅವಳು ಪಾಪ ಎಷ್ಟು ಹಂಚ್ಕೊಂಡು ಬದುಕ್ತಾ ಇದ್ರು ಅಂತವ ನಾನು ನೋಡಿವ್ನಿ. ಆ ಬ್ರಾಹ್ಮಣರಾದ್ರೂ ಪಾಪ ಅಂಥದಿಂಥದ್ದು ಅಂತವ ಜಾತಿ ಭೇದ ಏನು ಮಾಡ್ತಾ ಇರ್ಲಿಲ್ಲ ಅವರು. ಆ ಆದ್ರೂ ಅದೊಂದು ಇರ್ತದಲ್ವ ಗೌಡ್ರೆ, ಆ ನಾವು ಬ್ರಾಹ್ಮಣರು ಬೇರೆ ಜಾತಿಯವ್ರನ್ನ ಯಾರನ್ನೂ ಮದುವೆ ಆಗಲ್ಲ ಹಂಗೆ ಹಿಂಗೆ ಅಂತವ. ಅಯ್ಯೋ ನಮ್ಮ ಜಾತಿಯವ್ತಿರವ ಮದುವೆ ಆಗ್ಬಿಡ್ತವೆ ಬೇರೆ ಜಾತಿಯವ್ರನ್ನ, ಹ್ಮ್ ಬ್ರಾಹ್ಮಣರೆಲ್ಲವ ಹಂಗೆಲ್ಲ ಆಗಕ್ಕಿಲ್ಲ ಕಣ್ಗೌಡ್ರಿ. ಹ್ಞೂ ಕಣ್ರಂಗಜ್ಜ, ಅವ್ರಿಗೆ ಒಳಗೆ ಇರ್ತದೆ, ನಾವು ಮೇಲ್ಜಾತಿಯವರು ಯಾರ್ಯಾರನ್ನೂ ಮದುವೆ ಆಗಂಗಿಲ್ಲ, ನಾವು ಬ್ರಾಹ್ಮಣರನ್ನೇ ಮದುವೆ ಆಗಬೇಕು ಅಂತೆಲ್ಲ ಇರ್ತದೆ. ನೋಡ್ರಿ ಈ ಹುಡುಗಿ ಅದು ಯಾವ ಜಾತಿನೂ ಏನೋ, ಆ ಕುಲ ಗೋತ್ರ ಅದೇನು ಗೊತ್ತಿದ್ದದೋ ಇಲ್ವೋ ಈ ಹುಡ್ಗಂಗೆ, ಸುಮ್ಗೆ ಮದುವೆ ಮಾಡ್ಕೊ ಬಂದ್ಬಿಟ್ಟು ಅನ್ನೋ ತೆಗಿ. ನೋಡ ನಡೀರಿ ಗೌಡ್ರೆ, ಅದೇನು ಮಾತಾಡ್ತವ್ರೆ, ಅದೇನು ತೀರ್ಮಾನ ಮಾಡ್ತವ್ರೆ, ಆ ನೋಡಿ ಕೇಳುಮ ನಡೀರಿ, ಐನೂರನ್ನ ಕೇಳುಮ ಅದೇನು ತೀರ್ಮಾನ ಮಾಡೋರೆ ಅಂತವ. ಹ್ಞೂ ಕಣ್ರಂಗಜ್ಜ, ಬಾ ಕೇಳಮ್ಮ, ಒಂದಿಷ್ಟು ಧೈರ್ಯನೂ ಹೇಳಮ್ಮ. ಏನು ಮಾಡೋಕ್ಕಾಗಕ್ಕಿಲ್ಲ, ಈಗ ಆಗಿದ್ದಾಗೋಗೈತೆ, ಹಂಗೆ ಬಿಟ್ಕೊಂಡು ಕೂತ್ಕೊಳಕ್ಕಾಯ್ತದ? ಇಲ್ಲ ಮನೆ ಒಳಗೆ ಸೇರಿಸ್ಕೋಬೇಕು, ಇಲ್ಲ ಏನು ಮಾಡ್ತಾರೆ ಅವ್ರ ತೀರ್ಮಾನ ಕೇಳೋಣ ಬಾ. ಆ ಇಂಥ ಟೈಮಲ್ಲಿ ನಾವೆಲ್ಲ ಜೊತೆಗಿರ್ಬೇಕು. ಹ್ಞೂ ಊರವರೆಲ್ಲ ಜೊತೆಗಿದ್ರೆ ಅವ್ರಿಗೂ ಒಂಚೂರು ಧೈರ್ಯ ಬರ್ತದೆ. ಅದು ಏನೇನು ಮಾಡ್ತಾರೆ ಐನೂರು ಅಂತವ ಕೇಳೋಣ ಬಾ ತೆಗಿ. ಐನೂರೇ ಐನೂರೇ ಏನಾಯ್ತು ಐನೋರ್ರೆ? ಅಯ್ಯೋ ಗೌಡ್ರೆ, ಬಂದ್ರ ಗೌಡ್ರೆ? ಏನಂತ ಹೇಳನೆ ಗೌಡ್ರೆ, ನೋಡಿ ನನ್ನ ಮಗ ಮಾಡಿರೋ ಕೆಲ್ಸವ. ಆ ನಾನು ತಲೆ ಎತ್ಕೊಂಡು ಓಡಾಡಕ್ಕಾಯ್ತದ ಗೌಡ್ರೆ? ನಿಮ್ಗೆಲ್ಲ ಮುಖ ಹೆಂಗ್ ತೋರ್ಸನೆ ನಾನು? ಆ ಈ ನನ್ನ ಮಗ ಯಾವ್ದೋ ಹುಡ್ಗಿನ ಹೋಗಿ ಮದ್ವೆ ಮಾಡ್ಕೊ ಬಂದವನಲ್ಲ ಗೌಡ್ರೆ, ಏನ್ ಮಾಡೋಣ ಹೇಳಿ ನೀವೇ. ಈ ನನ್ನ ಮಗಂಗೆ ನಾನು ಪಿರುತಿಂದವ ಆ ಮುದ್ದು ಮಾಡಿ ಬೆಳೆಸಿದ್ದೆಲ್ಲ ಕಣ್ಗೌಡ್ರೆ. ಕೇಳ್ ಕೇಳ್ದಂಗೆ ಏನೇನು ಕೇಳ್ತಾನೆ ಎಲ್ಲಾನು ಕೊಡ್ಸಿ, ಅದೇನು ಓದ್ತಾನೆ ಅದನ್ನೇ ಓದಿಸಿ, ಲಕ್ಷಗಟ್ಟಲೆ ಖರ್ಚು ಮಾಡಿ ಅದೇನೋ ಇಂಜಿನಿಯರು ಏನೋ ಆಗ್ತೀನಿ ಅಂತ ಹೇಳ್ದೆ ಗೌಡ್ರೆ. ಅದನ್ನೇ ಓದಿಸ್ತಾ ಇವ್ನಿ. ಆ ಅಂಥದ್ರಾಗ ಈಗ ಮದುವೆ ಮಾಡ್ಕೊ ಬಂದವನೇ. ಆ ಏನು ಮಾಡಬೇಕು ಅಂತವಾ ನನ್ಗೆ ಗೊತ್ತಾಯ್ತಾ ಇಲ್ಲ ಗೌಡ್ರೆ. ನನ್ನ ತಲೆ ಮೇಲೆ ಕಲ್ಚಪ್ಟಿ ಎಳೆದ್ಬಿಟ್ನಲ್ಲ ಗೌಡ್ರೆ ಇವನು. ಅಯ್ಯೋ ಗೌಡ್ರೆ, ಸಮಾಧಾನ ಮಾಡ್ಕೊಳ್ಳಿ, ಈಗ ಏನು ಮಾಡೋಕ್ಕಾಗಕ್ಕಿಲ್ಲ ಗೌಡ್ರೆ. ಈಗಿನ ಕಾಲದ ಮಕ್ಳೇನು ನಮ್ಮ ಮಾತು ಕೇಳವಾ? ಆ ಅಲ್ಲ ಕಣಪ್ಪ ಪ್ರಜ್ವಲ, ಯಾಕಪ್ಪ ಹಿಂಗೆ ಮಾಡಕ್ಕೋದೆ ನೀನು? ಆ ನಿಮ್ಮ ಅಪ್ಪ ಅವಂಗಿನ್ ಯಾರವ್ರೆ ಹೇಳಿ ನೀನು ಬಿಟ್ರೆ ಗತಿ. ಆ ಒಬ್ನೇ ಮಗ ಅಂತವ ಆಟೊಂದು ಪಿರಿಟಿಂದ ಸಾಕಿದ್ರೆ ನೀನು ಹಿಂಗೆ ಮಾಡ್ಬಿಟ್ಟಲ್ಲಪ್ಪ. ಆ ಯಾಕಿಂತ ಕೆಲಸ ಮಾಡಿದೆ ನೀನು ಅಂತ. ಅಯ್ಯೋ ಗೌಡ್ರೆ, ನಾನೇನು ಬೇಕು ಬೇಕು ಅಂತ ಮಾಡಲಿಲ್ಲ ಗೌಡ್ರೆ. ಆ ಏನು ಮಾಡೋಣ ಗೌಡ್ರೆ, ಪರಿಸ್ಥಿತಿ ಹಂಗೆ ಬಂತು. ಆ ನಮ್ಮ ಅಪ್ಪ ಹಿಂಗೆ ಹೇಳಿದಿದ್ರೆ ಮದುವೆ ಮಾಡ್ತಿದ್ರ ಗೌಡ್ರೆ? ಆ ಲವ್ ಮ್ಯಾರೇಜು ಅದು ಇದು ಅಂತವ ಒಪ್ಕೋತಾ ಇರಲಿಲ್ಲ ಗೌಡ್ರೆ. ಆ ಅದಕ್ಕೆ ನಾನು ಹಿಂಗೆ ಮಾಡಿದ್ದು ಗೌಡ್ರೆ. ಇವಳು ತುಂಬ ಒಳ್ಳೆ ಹುಡುಗಿ ಗೌಡ್ರೆ, ನನ್ನ ಜೊತೆನೇ ಇಂಜಿನಿಯರಿಂಗ್ ಮಾಡ್ತಾವಳೆ, ನಮ್ಮ ಕಾಲೇಜಲ್ಲೇ ಓದ್ತಾ ಇರೋದು ಗೌಡ್ರೆ. ಇವ್ರ ಅಪ್ಪ ಅಮ್ಮ ಬಲವಂತ ಮಾಡಿದ್ರು ಗೌಡ್ರೆ ಯಾರನ್ನೋ ಮದುವೆ ಮಾಡೋಕ್ಕೆ ಅಂತ. ಅದಕ್ಕೆ ನಾವಿಬ್ಬರು ಪ್ರೀತಿ ಮಾಡ್ತಾಯಿದ್ದು ಗೌಡ್ರೆ. ಇಬ್ಬರು ಒಬ್ರನ್ನೊಬ್ರು ಬಿಟ್ಟಿರೋಕೆ ಆಗ್ದಂಗೆ ಏನು ಮಾಡೋದು ಅಂತನೂ ದಿಕ್ಚೋಸ್ದಂಗೆ ಹಿಂಗೆ ಮಾಡ್ಬಿಟ್ಟೋ ಗೌಡ್ರೆ. ಏನು ಮಾಡೋದು ನೀವೇ ಹೇಳಿ. ಇದೊಂದು ಸತಿ ತಪ್ಪಾಗೈತೆ ಕ್ಷಮಿಸ್ಬಿಡಪ್ಪ ಅಂದರೆ ನಮ್ಮಪ್ಪ ಮಾತೇ ಕೇಳ್ತಾ ಇಲ್ಲ ಗೌಡ್ರೆ. ನೀವೇ ಒಂಚೂರು ಹೇಳಿ ಏನಾದರೂ ಒಪ್ಸಿ ಗೌಡ್ರೆ. ಅಲ್ಕಣಪ್ಪ, ಈಗ ತಪ್ಪಾಯ್ತು ಕ್ಷಮಿಸ್ಬಿಡಿ ಅಂತ ಕೇಳೋದಕ್ಕಿಂತ ಮುಂಚೆನೆಯ ಆ ನಿಮ್ಮ ಅಪ್ಪ ಅವಂಗೆ ಆಯ್ತು ಮನೆ ಹತ್ರ ಬರೋಕೆ ನಿನ್ಗೆ ಹೆದರಿಕೆ ಆಯ್ತು ತಾನೇ, ಮದುವೆ ಮಾಡ್ಕೊಡಲ್ಲ ಅಂತವ ಒಂದು ಫೋನ್ಗಿನಾದ್ರೂ ಮಾಡಿ ಹಿಂಗೆ ಮಾಡ್ತಾ ಇವ್ನಿ ಕಣಪ್ಪ, ಏನು ಮಾಡೋಣ ಗೊತ್ತಾಗ್ತಿಲ್ಲ ನನಗೆ, ಹಿಂಗಾಗೋಗೈತೆ ನನ್ನ ಪರಿಸ್ಥಿತಿ ಅಂತ ಹೇಳಿದ್ರೆ ಆ ಐನೂರು ಏನಾದ್ರು ಒಂದು ಮಾಡಿರೋ ತಾನೇ? ಆ ನಿಮ್ಮ ಅಪ್ಪ ಅವ ನಿಂಗೋಸ್ಕರ ತಾನೇ ಬದುಕಿರೋದು. ಆ ನಾವು ಅಪ್ಪ ಅಮ್ಮಂದ್ರು ಇನ್ನು ಯಾರಿಗೋಸ್ಕರನಪ್ಪ ಇರೋದು? ಆ ನಿಮಗೋಸ್ಕರ ತಾನೇ ಇರೋದು. ಆ ನೀವುಗಳಿಗೆ ಮಾಡೋಕ್ಕಿಂತ ಮುಂಚೆ ಒಂದು ಮಾತು ನಮ್ಮ ಅಪ್ಪ ಅವಂಗೆ ಹೇಳ್ಬಿಡೋಣ, ಆ ನಮ್ಮ ಅಪ್ಪ ಅವನ ಬಗ್ಗೆ ಅಂತ ಏನಾದರೂ ಯೋಚನೆ ಮಾಡಿದ್ರೆ ಇಂಥ ಯೋಚನೆಗಳೆಲ್ಲ ಬರೋದಿಲ್ಲ ಕಣಪ್ಪ. ಯೋಚನೆ ಮಾಡಿ ಹೇಳಿದಿದ್ರೆ ಆ ಅವರುವೆ ಅವ್ರ ಕೈಲಾದ ಏನಾದರೂ ಒಂದು ಮಾಡ್ತಾರೆ. ಏನು ಬೀದಿಗೆ ಬಿಟ್ಬಿಡ್ತಾರ ನಿಮ್ಮನ್ನ? ಆ ಆಗಕ್ಕಿಲ್ಲ ಅಂತನೋ ಏನೋ ಒಂದು ಮಾಡಿ ಬೊಯ್ದು ಒಡೆದು ಏನೋ ಒಂದು ಮಾಡಿ ಕೊನೆಗೆ ನಿಮ್ಮ ಸಂತೋಷನೇ ಅಲ್ವೇನಪ್ಪ ಮುಖ್ಯ ಅವ್ರಿಗೆ? ಆ ಏನು ನಿಮ್ಮಪ್ಪ ಇವಾಗ ನೀನು ನಾನು ಸತ್ತೋಯ್ತೀನಿ ಕಣಪ್ಪ ಹುಡುಗಿ ಇಲ್ಲ ಅಂದರೆ ಅಂತ ಅಂದಿದ್ದಿದ್ರೆ ಆ ಸತ್ತೋಗು ಅಂತ ಬಿಟ್ಬಿಡೋರಾ? ಇಲ್ಲ ತಾನೆಯ? ಆ ಏನೋ ಒಂದು ಕಷ್ಟನೋ ಸುಖನೋ ಆ ಮಾನ ಮರ್ಯಾದೆ ಹೋಗುತ್ತೋ ಏನೋ ಅಂತ ಯೋಚನೆ ಮಾಡ್ಕೊಂಡು ಹೆಂಗೆ ಮಾಡೋದು ಏನು ಅಂತ ಯೋಚನೆ ಮಾಡ್ಕೊಂಡು ಮಾಡೋರು ಏನೋ ಒಂದು ಮಾಡಿ ಮದುವೆಯ. ಆ ನಿಮ್ಮ ಖುಷಿಗೋಸ್ಕರನೇ ಅವರು ಈಟ್ ವರ್ಷದಿಂದವ ಆ ಕಷ್ಟಪಟ್ಟು ದುಡ್ದು ಸಾಕಿ ಸಲ್ವಿ ನಿಮಗೆ ಕೇಳಿದ್ದೆಲ್ಲ ಕೊಡಿಸಿ ಎಲ್ಲವ ನೋಡ್ಕೊಂಡಿದ್ರು. ಆ ನೀವು ಇಂಥ ಕೆಲಸ ಮಾಡಿಬಿಟ್ರೆ ಅವ್ರಿಗೆ ಹೊಟ್ಟೆ ಉರಿಯಕ್ಕಿಲ್ವ ಏಳು ನೀನು?
ಹಾಂ ಹೌದು ಅಂಕಲ್, ನಮ್ಮದು ತಪ್ಪಾಯಿತು ಅಂಕಲ್, ಕ್ಷಮಿಸ್ಬಿಡಿ. ಏನು ಮಾಡೋಣ ಅಂಕಲ್, ನಾನೇ ಹೇಳಿದ್ದು ಪ್ರಜ್ವಲ್ಗೆ, ಇದ್ರಲ್ಲಿ ಪ್ರಜ್ವಲ್ ತಪ್ಪು ಏನೂ ಇಲ್ಲ ಅಂಕಲ್. ನನಗೆ ನಮ್ಮ ಅಪ್ಪ ಅಮ್ಮ ಬಲವಂತ ಮಾಡ್ತಿದ್ರು ಅಂಕಲ್ ಬೇರೆ ಮದುವೆ ಮಾಡೋಕ್ಕೆ. ಅವ್ರನ್ನ ಮದುವೆ ಆಗಕ್ಕೆ ನನಗೆ ಇಷ್ಟ ಇರಲಿಲ್ಲ ಅಂಕಲ್, ಅದಕ್ಕೆ ಹಿಂಗೆ ಮಾಡಿಬಿಟ್ವಿ ಅಂಕಲ್, ತಪ್ಪಾಯಿತು. ಇದು ಒಂದ್ಸರಿ ಕ್ಷಮಿಸ್ಬಿಡಿ ಅಂಕಲ್ ನಮ್ಮನ್ನ.
ಹಂಗಲ್ಲ ಕಣಮ್ಮ, ಆ ನೀನುವೇ ನೀನುವೇ ಮಾಡಿದ್ದು ತಪ್ಪೆ, ಅವ್ನು ಮಾಡಿದ್ರುವೇ ತಪ್ಪೆ. ಆ ಇಬ್ರು ಕೈ ಜೋಡ್ಸೆ ಮಾಡಿರೋದು. ಈಗ ಏನು ನಿಂದೊಬ್ಳದೇ ತಪ್ಪು, ಅವನ್ ತಪ್ಪಿಲ್ಲ ಅಂತ ಹೇಳೋಕ್ಕಾಗಲ್ಲ ನಾವು. ಎರಡು ಕೈ ಸೇರಿದ್ರೇನೆ ಯಾ ಚಪ್ಪಾಳೆ ಆಗೋದು. ಆಯ್ತು, ನಿಮ್ಮ ಅಪ್ಪ ಅವ ಬೇರೆಯವ್ರನ್ನ ಮದುವೆ ಮಾಡ್ತಿದ್ರು ತಾನೇ, ಆ ನಿಂಗೆ ಇಷ್ಟ ಇರಲಿಲ್ಲ ತಾನೇ? ಹೇಳ್ಬೇಕಿತ್ತು ನಿಮ್ಮ ಅಪ್ಪ ಅವಂಗೆ, ಇಷ್ಟ ಇರಲಿಲ್ಲ ನನಗೆ, ಯಾಕೆ ಮದುವೆ ಮಾಡ್ತಿದ್ದೀರಾ? ಇಲ್ಲ ಗಂಡು ನೋಡಕ್ಕೆ ಬಂದಾಗ ಅವ್ನ ಮುಂದೆನೇ ಹೇಳ್ಬೇಕಿತ್ತು. ಯಾವ ಗಂಡ್ಸ್ ತಾನೇ ಇಷ್ಟ ಇಲ್ಲ ಅಂದ್ರೂ ಮದುವೆ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಹೇಳ್ಬೇಕಿತ್ತು ನೀನು, ಇಷ್ಟ ಇಲ್ಲ ಕಣಪ್ಪ ನನಗೆ, ನಾನು ಮದುವೆ ಆಗೋದಿಲ್ಲ ನೀನ, ನಮ್ಮ ಅಪ್ಪ ಅವ್ವ ಬಲವಂತವಾಗಿ ಮದುವೆ ಮಾಡ್ತವ್ರೆ, ನನಗೆ ಇಷ್ಟ ಇಲ್ಲ ಅಂತವ ತಳ್ಬೇಕಿತ್ತು ಒಂದಿಷ್ಟನ್ನ. ಆಮೇಲೆ ಹೇಳ್ಬೇಕಿತ್ತು, ನಾನು ಇಂಥ ಹುಡುಗನ ಪ್ರೀತಿಸ್ತಾ ಇದ್ದೀನಿ, ಇಲ್ಲ ಅಂದ್ರೆ ಅವನನ್ನ ಮದುವೆ ಆಗ್ತೀನಿ, ಇಲ್ಲ ಮದುವೆನೇ ಆಗಲ್ಲ ಅಂದ್ರೆ ನಿಮ್ಮ ಅಪ್ಪ ಅವ್ವ ಮದುವೆನೇ ಆಗ್ಬೇಡ ಹಂಗೆ ಇರು ಅಂದ್ಬಿಡೋರ. ಆ ಏನೋ ಕಷ್ಟ ಸುಖನ ಏನೋ ಮಾಡ್ಕೊಂಡು ಮದುವೆ ಮಾಡ್ಕೊಡೋರು. ಆ ಅವ್ರಿಗೆ ಇಷ್ಟನೋ ಇಷ್ಟ ಇಲ್ದಿದ್ರು ಏನೋ ಮಗಳು ಇಷ್ಟಪಟ್ಟವಳಲ್ಲ ಅಂತ ಮದುವೆ ಮಾಡ್ಕೊಡೋರು. ಆ ಏನು ಬೀದಿಗೆ ಎಸ್ದು ಬಿಡೋರ? ಇಲ್ಲ ನಿನ್ ಮದುವೆ ಆಗ್ಲಿಲ್ಲ ಅಂದ್ರೆ ನಮ್ಮ ಮನೇಲೇ ಇರ್ಬೇಡ ಅಂತವ. ಏ ಇಲ್ಲ ತಾನೇಯ? ಏನೋ ಒಂದ್ ಈಟ್ ದಿನ ಬೈಕೊಂಡು ಓಡಾಡೋರು, ಒಡೆಯೋರು, ಏನೋ ಒಂದು ಮಾಡೋರು, ಆಮೇಕೆ ಸಮಾಧಾನ ಮಾಡ್ಕೊಂಡು ಅವರೇ ಆತಗಿ ಮದುವೆ ಮಾಡ್ಕೊಡೋರಪ್ಪ. ಹಾ ಒಂದ್ ಈಟ್ ದಿನ ಕಾಯಕ್ಕಾಗಕ್ಕಿಲ್ವೇ ನಿಮ್ಗೆ? ಎಲ್ಲರೂ ಪ್ರೀತಿಸ್ತಾರದು ಇದೇ ಕತೆ ಆಗೈತೆ ತಗಿ. ಅಲ್ಲ, ಆಗಿನ ಕಾಲದಾಗ ಏನವ ಅಪ್ಪ ಅವಂಗೆ ಎದ್ರಕತ್ತಿದ್ರು, ಹಂಗೆ ಮಾಡ್ತಿದ್ರು ಅಂತ ಹೇಳುಮ. ಈಗಿನ ಕಾಲದಲ್ಲಿ ಪಾಪ ಅಪ್ಪ ಅವನೆಯ ಮಕ್ಳಿಗೆ ಎದ್ರಕೊಂಡು ಬದುಕ್ತಾವ್ರೆ. ಆ ಯಾವ ಅಪ್ಪನ ಅಪ್ಪನಾದ್ರೂ ನೋಡಿದೀನಿ ನಾನು ಈಗಿನ ಕಾಲದವ್ರ. ಆ ಯಾವಾಗಲೂ ಮಕ್ಳ ಮೇಲೆ ಪ್ರೀತಿ ಇಟ್ಕೊಂಡು ಏನು ಒಂಚೂರು ತೊಂದರೆ ಆಗ್ದಂಗೆ ಮಕ್ಳಿಗೆ ಅಷ್ಟು ಚೆನ್ನಾಗಿ ನೋಡ್ಕೊತಾವ್ರೆ. ಆ ಅಂಥದ್ರಾಗೆ ನೀವು ಹಿಂಗೆ ಮಾಡ್ಬಿಟ್ರೆ ಹೆಂಗೆ ಹೇಳಿ? ಆ ಒಂದು ಈಟ್ ದಿನ ನಾವಿಬ್ರು ಮದುವೆ ಆಗಕ್ಕಿಲ್ಲ ಅಂತ ಇಬ್ರು ಮನೇಲೂ ಹಠ ಮಾಡ್ಕ ಕೂತಿದ್ರೆ ಆ ಅವಾಗ ಅವರೇ ಒಪ್ಕೊಳ್ಳೋರು. ಏನ್ ಮಾಡ್ತಿದ್ರು ಹೇಳು? ಆ ಇನ್ನೇನು ಮಗಳು ಮದ್ವೆ ಆಗಲ್ಲ ಅಂತವಳೆ, ಯಾರನ್ನೋ ಇಷ್ಟಪಟ್ಟವಳೆ, ಅವ್ರನ್ನೇ ಮದ್ವೆ ಮಾಡ್ಕೊಡೋಣ ತಗಿ ಅಂತ ಅಂದ್ಬಿಟ್ಟು ಮದ್ವೆ ಮಾಡ್ಕೊಡೋರಪ್ಪ. ಆ ಒಂದು ಈಟ್ ದಿನ ಕಾಯಕ್ಕಾಗಕ್ಕಿಲ್ವಲ್ಲ ನಿಮಗೆ? ಅದೇನೋ ಅಶ್ ಅಷ್ಟೊಂದು ವರ್ಷ ಪ್ರೀತಿಸಿದೀವಿ, ಇಷ್ಟೊಂದು ವರ್ಷ ಪ್ರೀತಿಸಿದೀವಿ ಅಂತ ಹೇಳ್ತೀರಾ. ಆ ಅದ್ ಅದೆಲ್ಲ ಹೇಳದ್ಮೇಲೆ ಆಟ್ ವರ್ಷ ಪ್ರೀತಿಸಿದ್ರ ಅಂದಮೇಲೆ ಅಪ್ಪ ಅವಂಗೋಸ್ಕರ ಒಂದು ಈಟ್ ವರ್ಷ ಕಾಯಕ್ಕಾಗಕ್ಕಿಲ್ವೇ ನಿಮಗೆ ಮದ್ವೆ ಆಗ್ದಂಗೆ? ಮದ್ವೆ ಅನ್ನೋದು ಅಪ್ಪ ಅವಂಗೋಸ್ಕರ ಯಾರು ಆಗಕ್ಕಿಲ್ಲ ಕಣ್ರಪ್ಪ. ಆ ಅವ್ರವ್ರು ಇಷ್ಟಪಟ್ಟೆಯಾ ಆಗೋದು. ಈಗ ಗಂಡು ತೋರ್ಸಿದ್ರೆ ಆ ನಿನಗೆ ಇಷ್ಟ ಆಗಿದ್ರೆ ತಾನೇ ಆ ಹುಡುಗಿ ನೀನು ಮದ್ವೆ ಆಗೋದು. ಆ ನೀವೂ ಅಷ್ಟೇ ತಾನೇಯ. ಆ ಅವಳಿಗೆ ಹೆಣ್ಣು ಇಷ್ಟ ಆಗಿದ್ರೆ ತಾನೇ ಮದ್ವೆ ಆಗೋದು. ಸುಮ್ಮನೆ ಬಲವಂತವಾಗಿ ತಾಳಿ ಕಟ್ಸ್ಬಿಡೋಕ್ಕಾಗುತ್ತಾ? ಆ ಅದೆಲ್ಲವಾ ಈ ಸಿನಿಮಾದಲ್ಲಿ ನೋಡೋದು ಅಷ್ಟೇಯ. ಬಲವಂತಾಗಿ ಎಳ್ಕೊಂಡು ಹೋಗಿ ತಾಳಿ ಕಟ್ಸೋದು ಅದೆಲ್ಲ ನಡೆಯೋಕ್ಕಿಲ್ಲ ಈಗಿನ ಕಾಲದಲ್ಲಿ. ಹ್ಮ್ ನೀವು ಸಿನಿಮಾ ನೋಡ್ಕೊಬಿಡ್ತೀರಾ, ಹಂಗೆ ಮಾಡ್ಬಿಡ್ತಾರೆ ಅಂತವ ಎದ್ರಕಂಡು ಎದ್ರಕಂಡು ಅರ್ಧ ಓಡೋಗಿ ಓಡೋಗಿ ಮದ್ವೆ ಆಗಿ ಬರ್ತೀರಾ ಹಿಂಗೆ. ಹಂಗಾರೆ ಈಗೇನು ಮಾಡಕ್ಕಿಲ್ವೇ? ಆ ಈಗ್ಲೂ ನಿಮ್ಮನ್ನ ಸಾಯಿಸ್ಬೋದಲ್ಲ ಅವರು. ಆ ಸಿಟ್ಟತ್ತಿ ಏನಾದರೂ ಒಂದು ಮಾಡ್ಬೋದಲ್ಲ. ಯಾರುವೇ ಅಪ್ಪ ಅಮ್ಮಂದ್ರು ಆ ಮಕ್ಳನ್ನ ಸಾಯ್ಸಕ್ಕಾಗ್ಲಿ ಏನೋ ಮಾಡೋಕ್ಕಾಗ್ಲಿ ಬೆಳ್ಸಿರೋದಿಲ್ಲ. ಆಟೋ ಒಂದು ಕಷ್ಟಪಟ್ಟು ಚಿಕ್ಕ ವಯಸ್ಸಿಂದ ನಿಮ್ಮನ್ನ ಸಾಕಿ ಸಲ್ವಿ ಹ್ಮ್ ಅವ್ರ ಕಷ್ಟಗಳನ್ನೆಲ್ಲ ನೋಡ್ಕಲ್ದಂಗೆ ನಿಮ್ಗೆ ಖುಷಿ ಕೊಡಬೇಕು, ನೀವು ಸಂತೋಷವಾಗಿರ್ಬೇಕು ಅಂತ ಕಷ್ಟಪಟ್ಟು ಬೆಳೆಸಿರ್ತಾರೆ ಕಣ್ರಪ್ಪ. ನೀವು ಹಿಂಗೆ ಯಾರಿಗೂ ಹೇಳ್ದ ಕೇಳ್ದವ ಆ ಮದುವೆ ಆಗಿ ಬಂದ್ಬಿಟ್ರೆ ಪಾಪ ಅವ್ರ ಹೊಟ್ಟೆ ಎಷ್ಟು ಉರಿಯಕ್ಕಿಲ್ಲ. ಏನು ಮಾಡಾರ ಹೇಳು? ಆ ಭೂಮಿನೇ ಕುಸ್ತೋದಂಗೆ ಆಯ್ತದೆ ಪಾಪ ಅವ್ರುಗಳಿಗೆ. ಹೌದು ಗೌಡ್ರೆ, ನನಗೂ ನೀವು ಹೇಳಿದ್ಮೇಲೆ ಅರ್ಥ ಆಯ್ತಾ ಇದ್ದಿದ್ದು. ಆ ಕ್ಷಣದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಗೌಡ್ರೆ, ತಪ್ಪು ಮಾಡ್ಬಿಟ್ಟು. ಇಲ್ಲ ಅಂದರೆ ನಾನು ನಮ್ಮ ಅಪ್ಪ ಅಮ್ಮನ ವಿರುದ್ಧ ಏನೂ ಮಾಡ್ತಿರ್ಲಿಲ್ಲ ಗೌಡ್ರೆ. ಇದು ಒಂದೇ ಕೆಲಸ ಗೌಡ್ರೆ, ಬೇಕಿದ್ರೆ ಅವ್ರನ್ನೇ ಕೇಳಿ ಗೌಡ್ರೆ. ನಾನು ಇದುವರೆಗೂ ಒಂದು ಸಾಮಾನು ತಗೋಬೇಕು, ಏನಾದ್ರು ತಗೋಬೇಕು ಅಂದ್ರೂ ಅವನ್ನ ಕೇಳ್ಬಿಟ್ಟೆ ತಗೋತಿದ್ದೆ ಗೌಡ್ರೆ. ಆ ಅಪ್ಪ ಏನು ಕೇಳ್ದಂಗೆ ನಾನು ಏನೂ ತಗೊಂಡಿಲ್ಲ ಗೌಡ್ರೆ, ಕೇಳಿ ಗೌಡ್ರೆ ಬೇಕಿದ್ರೆ.
ಇದೊಂದು ಕಿತ ನಮಗೆ ಯಾರು ಬುದ್ಧಿ ಹೇಳೋರು ಇರಲಿಲ್ಲ ಗೌಡ್ರೆ, ಯಾರ ಹತ್ರ ಹೇಳ್ಕೋಬೇಕು ಏನು ಮಾಡಬೇಕು ಅಂತನೂ ಗೊತ್ತಾಗ್ಲಿಲ್ಲ, ತಪ್ಪು ಮಾಡ್ಬಿಟ್ಟು ಗೌಡ್ರೆ. ಹಾಂ ಕ್ಷಮಿಸ್ಬಿಡಕ್ಕೆ ಹೇಳಿ ಗೌಡ್ರೆ ನೀವೇಯಾ. ಅಲ್ಲ ಆಗಿದ್ದಾಯ್ತು ಇವಾಗ, ಹ್ಞೂ ಇನ್ನೇನು ಮಾಡೋಕ್ಕಾಯ್ತದೆ ಐನೋರ್ರೆ. ಒಂದು ಕೆಲಸ ಮಾಡಿ, ಹಾಂ ಜಾಸ್ತಿ ತಲೆ ಕೆಡ್ಸ್ಕೊಬಿಡಿ, ಏನು ಮಾಡೋಕ್ಕಾಗಕ್ಕಿಲ್ಲ. ಮದುವೆ ಆಗಿರೋದನ್ನ ನಾವೀಗ ಮುರಿಯೋಕ್ಕಾಯ್ತದ? ಹಾಂ ಇಲ್ಲ ತಾನೆಯ, ಹೆಂಗೋ ಇಬ್ರೂ ಓದ್ಕೊಂಡವ್ರೆ, ಅವ್ರ ಜೀವನ ಅವ್ರು ಹೆಂಗೋ ನಡ್ಸ್ಕೊಂಡು ಹೋಗ್ತಾರೆ. ಹಾಂ ಒಳಿ ಕರ್ಕೊಂಡು ಅದೇನು ಮಾಡ್ತೀರ ನೋಡಿ. ಹಾಂ ಇಲ್ಲ ನಿಮಗೆ ಇಷ್ಟನೇ ಇಲ್ಲ ಅಂತಂದರೆ ಅದು ಒಂದು ತೀರ್ಮಾನ ಮಾಡ್ಕೊಳ್ಳಿ ಅತ್ತಗಿ. ಹ್ಞೂ ನಾನು ಹೇಳೋದೇನೆಂದರೆ ಈಗ ಇರೋನೊಬ್ಬ ಮಗ, ಹಾಂ ನಿಮಗೂ ಅವನ ಆಸರೆ ಆಗಬೇಕು, ಅವನಿಗೂ ನೀವು ಆಸರೆ ಆಗಬೇಕಲ್ವಾ? ಹ್ಞೂ ಇಬ್ಬರೂ ಜೊತೆಗೆ ಬದುಕ್ಬೇಕು ಎಲ್ಲರೂ. ನೋಡಿ ಐನೂರೇ, ಹಾಂ ನಿಮ್ಮಿಷ್ಟ, ನಾನೇನು ಬಲವಂತ ಮಾಡೋಕೆ ಹೋಗೋಕ್ಕಿಲ್ಲ, ನಿಮ್ಗೆ ಏನು ಅನಿಸ್ತದೋ ಅದು ಮಾಡಿ. ಅಲ್ಲ ಗೌಡ್ರೆ, ನಾನು ಹಿರಿ ಮನ್ಸಾಗಿ ಆ ಒಬ್ರು ಪಂಚಾಯ್ತಿ ಗಿಂಚಾಯ್ತಿ ಮಾಡಕ್ ಹೋದಾಗ ಅಯ್ಯೋ ಅವ್ರ ಮಗನೇ ಅವ್ರ ಮಾತು ಕೇಳಿಲ್ಲ, ಓಡೋಗಿ ಮದ್ವೆ ಆಗಿ ಬಂದವನೇ ಅಂತ ಮಗ ಅವನೇ, ಇವ್ರ ಮಾತೇನು ಕೇಳೋದು ಅಂತ ಹೇಳಕ್ಕಿಲ್ವ ಗೌಡ್ರೆ? ನನ್ನ ಮಾನ ಮರ್ಯಾದೆ ಏನಾಗ್ಬೇಕು ಹೇಳಿ ಗೌಡ್ರೆ. ಆ ಅದಲ್ದನೆಯ ಮೊದ್ಲೇ ನಮ್ಮ ಜಾತಿಯವರು ಹಂಗೆ ಹಿಂಗೆ ಅಂತ ಆಡ್ತಾರೆ, ಈ ಹುಡುಗಿ ಯಾವ ಜಾತಿ ಹುಡುಗಿನೋ ಏನೋ ಅದು ಗೊತ್ತಿಲ್ಲ, ಆ ಮನೆ ಒಳಗೆ ಸೇರ್ಸ್ಕೊಬಿಟ್ಟು ಏನು ಮಾಡೋದು ಅಂತವ ನನಗೆ ತಲೆ ಕೆಟ್ಟೋಗೈತೆ ಗೌಡ್ರೆ.
ಹೌದು ಗೌಡ್ರೆ, ಅಯ್ಯೋ ಈ ಹುಡುಗ ನನಗಾದ್ರೂ ಹೇಳಿದರೆ ಏನಾದರೂ ಒಂದು ಮಾಡ್ತಿದ್ದೆ ಗೌಡ್ರೆ ನಾನು. ನಮ್ಮ ಮನೆಯವ್ರಿಗೆ ಹೇಳಿ ಏನಾದರೂ ಒಂದು ಮಾಡ್ತಿದ್ದೆ. ಇವನು ನನಗೂ ಹೇಳಿಲ್ಲ ಗೌಡ್ರೆ. ಎಲ್ಲ ವಿಷಯನೂ ಬಂದು ಅಮ್ಮ ಅಮ್ಮ ಅಂತ ಒಪ್ಪಿಸ್ತಿದ್ದವನು ಹ್ಞೂ ಇದೊಂದು ವಿಷಯನ ಮುಚ್ಚಿಟ್ಬಿಟ್ಟ ಗೌಡ್ರೆ ನನ್ನ ಹತ್ರವ. ಇಲ್ಲಾಂದರೆ ನಾನು ಏನಾದರೂ ಒಂದು ಮಾಡ್ತಿದ್ದೆ ಗೌಡ್ರೆ.
ಅಯ್ಯೋ ಪಾರ್ವತಮ್ಮ, ನೀನು ಇನ್ನೇನು ಮಾಡೋಕ್ಕಾಯ್ತದವ? ಆ ಹೇಳಿದ್ರೆ ತಾನೇ ಏನ್ ಮಾಡ್ತಾ ಇದ್ದೆ ನೀನು, ಎದ್ರಕೊಂಡು ಐನೋರ್ಗೆ ಮದ್ವೆ ಆಗ್ಬೇಡ ಬಿಡು ಮದ್ವೆ ಆಗ್ಬೇಡ ಅಂತ ಹೇಳ್ತಾ ಇದ್ದೆ ಅಷ್ಟೇ. ಇನ್ನು ಹೋಗಿ ನಿಮ್ಮ ಮನೆ ಹತ್ರ ಹೇಳಕ್ಕಾಯ್ತಿತ್ತ ನೀನು, ಹಿಂಗಿಂಗೆ ಪ್ರೀತಿಸ್ತವನೇ ಕಣ್ರಿ ಮದ್ವೆ ಮಾಡ್ಕೊಡಿ ಅಂತ ಕೇಳಕ್ಕಾಯ್ತಿತ್ತ? ಅಯ್ಯೋ ಸುಮ್ನಿರು. ಆಮೇಲೆ ನಿನಗೆ ಗೊತ್ತಿತ್ತು ಅಂತ ಗೊತ್ತಾಗಿದ್ದಿದ್ರೆ ಐನೋರು ಉಳ್ಸಿರಾರ ನಿನ್ನ, ಕೊಚ್ಚಾಕ್ಬಿಟ್ಟಿರೋರು. ಸುಮ್ಕಿರು, ನಿನಗೆ ಗೊತ್ತಿಲ್ದಿದ್ದೆ ಒಳ್ಳೇದಾಯ್ತು. ಏನ್ ಮಾಡೋಕ್ಕಾಗಲ್ಲ ಕಣವ, ಹೆಂಗಸ್ರ ಕೈಲಿ ಏನಿರ್ತದೆ, ಸುಮ್ಕಿರ್, ನೀನ್ ತಲೆ ಕೆಡ್ಸ್ಕೊಬೇಡ. ಹ್ಮ್ ಐನೋರೇ, ನನ್ನ ಅನುಭವದ ಪ್ರಕಾರ ಹೇಳ್ತಾ ಇವ್ನಿ, ಜಾಸ್ತಿ ಏನು ಹೇಳಕ್ ಹೋಗೋಕಿಲ್ಲ. ಆ ಗೌಡ್ರು ಇಟ್ಟೋದ್ ಗಂಟೆ ಎಲ್ಲವ ಪಾಪ ಅವ್ರಿಗೂ ಬುದ್ಧಿವಾದ ಹೇಳೋರೆ. ಹ್ಮ್ ಇಬ್ರು ಅದೇನೋ ಓದ್ಕೊಂಡವ್ರಂತೆ, ಇಂಜಿನಿಯರಿಂಗೋ ಏನು ಹೇಳಿದ್ರಲ್ಲ, ಆ ಓದ್ಕೊಂಡವ್ರೆ ಇಬ್ರು, ಅವ್ರ ಕೆಲ್ಸ ಗಿಲ್ಸ ಮಾಡ್ಕೋತಾರೆ. ಈಗ ಒಳಗ್ ಕರ್ಕೊಂಡದು ಏನಾದ್ರು ಶಾಸ್ತ್ರ ಗೀಸ್ತ್ರೋ ಏನಾದ್ರು ಇದ್ರೆ ಆರ್ತಿ ಗಿರ್ತಿ ಮಾಡ್ಕೊಂಡು ಒಳಗ್ ಕರ್ಕೊಳ್ಳಿ. ಆ ಆಮ್ಯಾಗ ತೀರವ ಆ ಇನ್ನೇನ್ ಮಾಡಕ್ಕಾಯ್ತದೆ, ಬೆಂಗ್ಳೂರ್ ಗಿಂಗ್ಳೂರ್ ಕಡೆ ಕಳಿಸ್ಬಿಡಿ, ಅವ್ರಿಬ್ರು ದುಡ್ಕೊಂಡು ಇರ್ಲಿ ಅತ್ತಾಗಿ. ಇಲ್ಲಿದ್ರೆ ನಿಮ್ಗೂ ಒಂಥರ ಬೇಸರ ಆಯ್ತಾ ಇರ್ತದೆ. ಹ್ಮ್ ಆಮೇಕೆ ಇನ್ನೊಂದು ಮಾತು ಐನೂರೇ, ಈಗ ಜಾತಿ ಗೀತಿ ಅಂತವ ಯಾರು ಏನು ನೋಡ್ತಾ ಇಲ್ಲ ಅಷ್ಟೊಂದು. ಆ ನೀವೇನು ತಲೆ ಕೆಡ್ಸ್ಕೊಬಿಡಿ. ಈಗ ಯಾರ್ಯಾರೋ ಜಾತಿಯವ್ರು ಯಾರನ್ನೋ ಮದ್ವೆ ಆಯ್ತವ್ರೆ, ಈ ಕಲಿಯುಗ ಬಂದ್ಬಿಟ್ಟೈತಿ ಇವಾಗ, ಆಗಿನ ಕಾಲ್ದಂಗೆ ಏನಿಲ್ಲ. ಹ್ಮ್ ಆಮೇಕೆ ಇನ್ನೊಂದು ಮಾತು, ಯಾರ್ ಕಲರು ಹೆಂಗಿದ್ರು ಆಡ್ಕತಾರೆ ಐನೂರ್ರೆ, ನೀವು ಏನು ತಲೆ ಕೆಡ್ಸ್ಕೊಬಿಡಿ. ನೀವು ಚಂದಾಗಿದ್ರು ಆಡ್ಕತಾರೆ, ಚಂದಾಗಿಲ್ಲ ಅಂದ್ರೂ ಆಡ್ಕತಾರೆ. ಈಗ ಇವನು ಪಾಪ ಅವ್ರ ಜಾತಿ ಹುಡುಗಿ ಮದ್ವೆ ಮಾಡ್ಕೊ ಬಂದಿದ್ರು ಆಡ್ಕೊಂಡಿರೋರು ಓಡೋಗಿ ಮದ್ವೆ ಮಾಡ್ಕೊ ಬಂದ ಅಂತ, ಬೇರೆ ಜಾತಿ ಹುಡುಗಿ ಆಗಿದ್ರು ಆಡ್ಕತಾರೆ. ಆ ಇವ್ನು ಚೆನ್ನಾಗಿ ಮದ್ವೆ ಆಗಿದ್ರು ಒಂದಲ್ಲ ಒಂಥರ ಆಡ್ಕತಿದ್ರು, ಹುಡುಗಿ ಚೆನ್ನಾಗಿಲ್ಲ ಹಂಗವಳೆ ಹಿಂಗವಳೆ ಅಂತವ. ಆರ್ ಕಲರ್ಗೆಲ್ಲ ಯೋಚನೆ ಮಾಡ್ಬೇಡಿ, ನಮ್ಮ ಜೀವನದ ಬಗ್ಗೆ ನಾವು ಯೋಚನೆ ಮಾಡ್ಬೇಕಷ್ಟೇ. ಹ್ಮ್ ಈಗ ಮಗ ನಿಮ್ಗಾಗ್ಬೇಕು, ನೀವು ಮಗಂಗಾಗ್ಬೇಕು. ಹ್ಮ್ ಜಾಸ್ತಿ ತಲೆ ಕೆಡ್ಸ್ಕೊಬೇಡಿ ಅನ್ನೋರೆ, ಒಳಿ ಕರ್ಕೊಂಡು ಹೋಗಿ. ಆಮೇಲೆ ಏಟೊತ್ತು ಅಂತ ಬೀದಿಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತೀರಿ, ಅಕ್ಕಪಕ್ಕದ ಜನ ಎಲ್ಲವ ನೋಡ್ತಾನೆ ಅವ್ರೆ. ಅಯ್ಯೋ ಜನಗಳಿಗೇನು ಒಂಚೂರು ಏನಾದ್ರು ಸಿಕ್ಕರ್ ಸಾಕು ಅಂತವ ಕಾಯ್ತಾ ಇರ್ತಾರೆ. ಹ್ಮ್ ಹಿಂಗೆಯ ಬೀದಿಲಿ ನಿಂತ್ಕೊಂಡು ಹಿಂಗೆಯ ಮಾತಾಡ್ತಾ ನಿಂತಿದ್ರೆ ನೀವು ಆ ಅದೇ ಸಾಕು ಅಂತವ ನಿಂತ್ಕೊಂಡು ನೋಡ್ತಾವ್ರೆ ನೋಡಿ. ಅರ್ಧ ಗಂಟೆ ಮೇಲಾಯ್ತು ಹುಡ್ಗ ಬಂದು, ಆವಾಗಿಂದವ ಏನಾಯ್ತು ಎಂತಾಯ್ತು ಅಂತ ಯಾರು ವಿಚಾರಿಸ್ತಾ ಇಲ್ಲ. ಆ ಸುಮ್ಕ್ ನಿಂತ್ಕೊಂಡಲ್ಲಿ ನೋಡ್ರಿ ಹೆಂಗ್ ನೋಡ್ತಾವ್ರ ಬಳಿ, ಸಿನಿಮಾ ಸಿನಿಮಾ ನೋಡ್ದಂಗೆ ಆಯ್ತೈತೆ ಅವ್ರಿಗೆ. ಆ ಸುಮ್ಕೆ ಒಳ ಕರ್ಕೊಂಡೋಗಿ ಏನೋರ್ರಿ. ಹ್ಮ್ ನಾನು ಈಟ್ ವರ್ಷದಿಂದವ ನೋಡ್ಕೊ ಬಂದೀವ್ನಿ. ಆ ನನ್ನ ಅನುಭವದ ಮಾತುಗಳು ಹೇಳ್ತಾ ಇವ್ನಿ. ಆ ಸುಮ್ಕೆ ಇನ್ನೇನು ಮಾಡೋಕ್ಕಾಗಲ್ಲ, ಒಳ ಕರ್ಕೊಂಡು ಹೋಗಿ ನೋಡಿ ಮುಂದಕ್ಕೆ ಏನು ಮಾಡ್ತೀರಾ ಅಂತವ. ಅವ್ರವ್ರ ಜೀವನ ಅವ್ರು ಮಾಡ್ಕೋತಾರೆ. ಹ್ಮ್ ಬೆಂಗ್ಳೂರು ಗಿಂಗ್ಳೂರು ಕಡೆ ಕಳಿಸ್ಬಿಡಿ. ಆ ಚೆನ್ನಾಗಿ ದುಡ್ಕೊಂಡು ಅವ್ರ ಸಂಸಾರ ಅವ್ರು ನಡ್ಸ್ಕೊಂಡು ಹೋಗ್ತಾರೆ, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಲೋ ಪಾಪ ಪ್ರಜ್ವಲ, ಆ ಇದೊಂದ್ಕಿತ ಶ್ರಮಿಸಕ್ಕೆ ಹೇಳ್ತಾ ಇದೀವಿ ಐನೂರಿಗೆ. ಆ ನೀನು ಹಂಗೆ ನಡ್ಕೊಂಡು ಹೋಗ್ಬೇಕಣಪ್ಪ. ಹ್ಮ್ ಅಪ್ಪ ಅವನ್ನ ಚೆನ್ನಾಗಿ ನೋಡ್ಕೋಬೇಕು. ಅವ್ರಿಲ್ದಂಗೆ ಇನ್ನು ಯಾರಿದಾರೆ ಹೇಳಿ ನಿನ್ಗೆ ತಾನೆಯ? ಆ ಇರೋದು ಒಬ್ನೇ ಮಗ ನೀನು. ಆ ಅವ್ರಿಗೆ ಆಸರೆ ನೀನೇ ಆಗ್ಬೇಕು, ಚೆನ್ನಾಗಿ ನೋಡ್ಕೋಬೇಕು. ಏನು ಗೊತ್ತೈತೆ? ಹ್ಞೂ ರಂಗಜ್ಜ, ಚೆನ್ನಾಗಿ ನೋಡ್ಕೋತೀನಿ. ನನಗೆ ತಾನೇ ಅಪ್ಪ ಬಂದ್ಬಿಟ್ಟಿನಿ ಯಾರವ್ರೆ ಹೇಳು ರಂಗಜ್ಜ, ಇದು ಒಂದ್ಕಿತ ಏನೋ ತಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ ಕ್ಷಮಿಸಿ ಅಂತ ಕೇಳ್ತಾ ಇವ್ನಿ. ಹ್ಞೂ ಈ ಹುಡ್ಗಿನೂ ಪಾಪ ಒಳ್ಳೆಯವಳು, ನಮ್ಮ ಅಪ್ಪ ಅವನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿವ್ನಿ, ಅವಳು ಚೆನ್ನಾಗಿ ನೋಡ್ಕೋತಾಳೆ ರಂಗಜ್ಜ. ಹ್ಞೂ ಸರಿ ಕಣಪ್ಪ, ಆಯಿತು, ಅಷ್ಟಾದರೆ ಸಾಕು ನನಗೆ. ನೋಡಿ ಐನೋರ್ರೆ ಏನು ಮಾಡ್ತೀರಿ ನೋಡಿ. ಗೌಡ್ರೆ, ರಂಗಜ್ಜ, ನೀವೆಲ್ಲ ಇಷ್ಟೊಂದು ಹೇಳ್ತಾ ಇದ್ದೀರಿ, ನನಗೂ ಯಾಕೋ ಇನ್ನೇನು ಮಾಡೋಕ್ಕಾಯ್ತದೆ ಅಂತ ಅನಿಸ್ತೈತೆ. ಒಳ ಕರ್ಕತೀನ ತೆಗಿ, ಇನ್ನೇನು ಮಾಡೋದು? ಒಳ ಕರ್ಕತೀನಿ, ಏನು ಮಾಡೋಕ್ಕಾಯ್ತದೆ ನನ್ನ ಮಗನ ಕಟ್ಕೊಂಡು ಇಂಥವ್ನ ಎತ್ತ ಮೇಲೆ ಎಲ್ಲ ಅನ್ಭವಿಸ್ಬೇಕಲ್ವೇ, ಅನ್ಭವಿಸ್ತೀವ ತಗಿ, ಇನ್ನೇನು ಮಾಡೋದು? ಹ್ಞೂ ಹೇಳೋ ಮಾತುಗಳು ಹೆಂಗಿದ್ರು ಬಂದೇ ಬರ್ತವೆ, ಕೇಳಿಸ್ಕೊಂಡು ಇರೋದ ತಗಿ. ಲೇ ಪಾರ್ವತಿ, ಈಗ ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ, ಹೋಗಿ ಒಳಗೆ ಹೋಗಿ ಅದೇನು ಆರ್ತಿ ಗಿರ್ತಿ ಏನು ಅಂತವ ನೋಡ್ಕೊಂಡು ಒಂಚೂರು ತಗೊಂಡ್ ಬಾ, ಒಳಗೆ ಸೇರಿಸ್ಕೊಳ್ಳೋಣ. ಇನ್ನೇನು ಮದುವೆ ಅಂತುವೇ ಶಾಸ್ತ್ರೋತ್ತರವಾಗಿ ಆಗಿಲ್ಲ. ಹಾಂ ಹ್ಞೂ ಮನೆಗಾದ್ರೂ ಸೇರಿಸ್ಕೊಳ್ಳೋದಾದ್ರೂ ಶಾಸ್ತ್ರೋತ್ತರವಾಗಿ ಮಾಡೋಣ. ಹ್ಞೂ ಹೋಗಿ.
ಹ್ಮ್, ಸರಿ ಕಣ್ರಿ, ಆಯಿತು. ಆರತಿ ಎಲ್ಲವ ರೆಡಿ ಮಾಡ್ಕೊತೀನಿ. ಆ, ಹಂಗೆ ಒಂದಿಬ್ರು ಮೂರು ಜನ ಹೆಂಗಸ್ರೆಲ್ಲವ ಕರ್ಕೊಬತ್ತೀನಿ. ಆ ನಿಂಗಮ್ಮ ಅವ್ರನ್ನೆಲ್ಲವ ಹೋಗಿ ಕರ್ದು ಬರ್ತೀನಿ. ನಾನು ಒಬ್ಳೆ ಹೆಂಗೆ ಆರತಿ ಮಾಡಿ ಕರ್ಕೊಂಡನೆ, ಒಂದು ಮೂರು ಜನ ಮುತ್ತೈದರ್ ಬೇಕಲ್ವೇ, ಹೋಗಿ ಕರ್ಕೊ ಬಂದ್ಬಿಡ್ತೀನಿ. ಹ್ಞೂ ಇರಿ.
ಹ್ಞೂ ಸರಿ ಕಣ, ಆಯಿತು, ಹೋಗಿ ಕರ್ಕೊಬಂದು ಆರ್ತಿ ಗಿರ್ತಿ ಎಲ್ಲನೂ ರೆಡಿ ಮಾಡ್ಕೊ, ಹಂಗೆ ಸೇರ್ ಗೀರೆಲ್ಲ ತಂದಿಡು. ಒಂದಿಟ್ಟು ಒಳ ಕರ್ಕೊಂಡು ಆಮೇಲೆ ದೇವಸ್ಥಾನ ಗಿಸ್ಥಾನದವ ಹೋಗಿ ಒಂದಿಟ್ಟು ಪೂಜೆ ಮಾಡಿಸ್ಕೊ ಬರೋಣ. ಹ್ಞೂ ಮಣ್ಕಿಕೇರಿ ಅಮ್ಮಂಗೆ ಹೋಗಿ ಪೂಜೆ ಮಾಡಿಸ್ಕೊ ಬರೋಣ. ಬಿರ್ನಿ ಎಲ್ಲವ ಸಿದ್ಧ ಮಾಡ್ಕೊ. ಗೌಡ್ರೆ, ರಂಗಜ್ಜ, ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರುವೆ ಸಾಲದು. ಸದ್ಯ ನಮ್ಮ ಅಪ್ಪ ಅಮ್ಮನ್ನ ಹೆಂಗೋ ಮನವೊಲಿಸಿ ಹೆಂಗೋ ಅವ್ರು ಒಪ್ಕೊಳ್ಳಂಗೆ ಮಾಡಿದ್ರಲ್ಲ. ಹಾಂ thanks ಗೌಡ್ರೆ, thanks ರಂಗಜ್ಜ. ನಾನು ನಿಮ್ಮ ಋಣನ ಯಾವತ್ತೂ ಮರ್ತೆ ಮರೆಯೋದಿಲ್ಲ. ಹಾಗೆ ನಮ್ಮ ಅಪ್ಪ ಅವನು ಚೆನ್ನಾಗಿ ನೋಡ್ಕೊತೀನಿ ನಾನು. ಇವಾಗ ಮಾಡಿದ ತಪ್ಪನ್ನ ಇನ್ನು ಯಾವತ್ತೂ ಮಾಡಲ್ಲ. ಇನ್ನು ಯಾವತ್ತೂ ನಮ್ಮ ಅಪ್ಪ ಅಮ್ಮಂಗೆ ಹೇಳ್ದಂಗೆ ನಾನು ಏನೂ ಕೆಲಸ ಮಾಡಲ್ಲ. ಅವ್ರು ಎಷ್ಟು ನನ್ನ ಪ್ರೀತಿಯಿಂದ ಸಾಕವ್ರೆ, ಅದ್ರ ದುಪ್ಪಟ್ಟು ಪ್ರೀತಿಯಿಂದ ನಾನು ಅವ್ರನ್ನ ನೋಡ್ಕೊತೀನಿ. ಅವ್ರಿಗೊಂಚೂರು ನೋವಾಗ್ದಂಗೆ ನೋಡ್ಕೊತೀನಿ. ಕಷ್ಟ ಕಾಲದಲ್ಲೆಲ್ಲ ಅವ್ರಿಗೆ ಹಾಕ್ತೀನಿ, ವಯಸ್ಸಾದಾಗ್ಲೂ ಚೆನ್ನಾಗಿ ನೋಡ್ಕೊತೀನಿ. Thanks ಗೌಡ್ರೆ, thanks ರಂಗಜ್ಜ, ನೀವು ಬಂದು ನಮ್ಮ ಪ್ರಾಬ್ಲಮ್ನೆಲ್ಲವ ಸಾಲ್ವ್ ಮಾಡಿದ್ರಿ.
ಸರಿ ಕಣಪ್ಪ, ನಮಗೆ thanks ಹೇಳ್ದಂಗಿರ್ಲಿ. ಆ ನೀನು ಹೇಳ್ದಂಗೆಯ ನಿಮ್ಮ ಅಪ್ಪ ಅಮ್ಮನ ನೀನು ಚಂದಾಗಿ ನೋಡ್ಕೊಬಿಟ್ರೆ ಅದೇ ನಮಗೆ thanks ಹೇಳ್ದಂಗೆ, ಗೊತ್ತೈತೆ? ಆ ಯಾವಾಗ್ಲೂ ಅಪ್ಪ ಅಮ್ಮನ ಜೊತೆನೇ ಇದ್ದು ಚೆನ್ನಾಗಿ ನೋಡ್ಕೊಳ್ರಿ. ಅದೇನು ಕೆಲ್ಸ ಗಿಲ್ಸಕ್ಕೆ ಹೋಗೋದಿರ್ ಬೆಂಗ್ಳೂರ್ಗೆ ಹೋಗಿ ಕೆಲಸ ಮಾಡ್ಕೊಳ್ಳಿ. ಆ ಅವಾಗವಾಗ ಬನ್ನಿ ನೋಡ್ಕೊಳ್ಳಿ. ಆ ಮನೇಲೆಲ್ಲ ಹೆಂಗೆ ನಡೀತೈತೆ, ಏನು ಮಾಡ್ತವ್ರೆ, ಹ್ಞೂ ಅಪ್ಪ ಅವ್ವ ಏನೇನು ಮಾಡ್ಕೊತವ್ರೆ ಎಲ್ಲ ನೋಡ್ಕೊಂಡು, ಅವ್ರ ಖರ್ಚು ವೆಚ್ಚ ಎಲ್ಲವ ನೋಡ್ಕೊಂಡು, ಅವ್ರು ಈಟ್ ದಿನ ನಿಮ್ಮನ್ನು ಸಾಕಿದ್ದಲ್ಲ, ನೀವು ಅವ್ರನ್ನ ಚೆಂದಾಗಿ ನೋಡ್ಕೊಂಡು ಚೆನ್ನಾಗಿ ಸಾಕಬೇಕು. ಆಮೇಲೆ ನೀವೆಲ್ಲ ಚೆಂದಾಗಿದ್ರೇನೆಯ ಆ ನೋಡೋ ಜನಗಳು ಮಾತನ್ನ ನಿಲ್ಲಿಸ್ಬೋದು. ನೋಡೋರು ಪ್ರೀತಿಸ್ ಮದ್ವಾಗಿ ಬಂದ್ರೂ ಎಷ್ಟು ಚಂದಾಗಿ ಅವ್ರ ಅಪ್ಪ ಅಮ್ಮನೆಲ್ಲ ನೋಡ್ಕೊತವ್ನೆ, ಎಲ್ಲ ಹೆಂಗೆ ಹೊಂದ್ಕೊಂಡು ಹೋಯ್ತವ್ರೆ ಅಂತ ಹೇಳ್ಬೇಕು, ಆಯ್ತೆ? ಆಮೇಲವ ನೀನು ಅಷ್ಟೇ ಕಣವ, ಇವ್ರನ್ನೇ ಅಪ್ಪ ಅವ್ವ ಅಂತ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಆಮೇಲೆ ನಿಮ್ಮ ಅಪ್ಪ ಅಮ್ಮಂಗೂ ಮದುವೆ ಆಗಿರೋದು ಗೊತ್ತಿಲ್ಲ ಅಂತಂದರೆ ಆ ಎಲ್ಲಾರ್ಗೂ ಫೋನ್ ಮಾಡಿ ಹೇಳು, ಹಿಂಗೆ ಮದುವೆ ಆಗಿದ್ದೀನಿ ಕಣಪ್ಪಯ್ಯ ಅಂತ ಹೇಳಿ ಒಂದ್ಸರಿ ಹೋಗಿ ಕ್ಷಮೆ ಕೇಳ್ಕೊಂಡು ಬನ್ನಿ. ಆ ಅವ್ರನ್ನೂ ಬಿಡಬಾರ್ದು ಕಣ್ರಪ್ಪ. ಆ ಅವರು ಏನು ಮಾಡೋಕ್ಕಾಯ್ತದೆ, ಈಗ ಮದುವೆ ಆಗ್ಬಿಟ್ಟಿದ್ದೀರಿ, ಇನ್ನೇನು ಮಾಡೋರು ಅವ್ರ ತಾನೆಯ? ಒಂದಿಟ್ಟು ಹತ್ಕೊಂಡು ಗಿತ್ಕೊಂಡು ಬೈಕೊಂಡು ಗಿಟ್ಕೊಂಡು ಸರಿ ಹೋಯ್ತಾರೆ. ಹ್ಞೂ ನೀವೇ ಬಗ್ಗ ಹೋಗ್ಬೇಕು ಇವಾಗ, ತಪ್ಪು ಮಾಡಿರೋದು ನೀವೇ. ಹಾಂ ಅವ್ರು ನಿಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡವ ಮೊದ್ಲು ಹೋಗಿ. ಹಾಂ ಒಳಗೆ ಹೋದ್ಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಹಿಂಗೆ ಹಿಂಗೆ ಮಾಡಿದ್ದೀನಿ ತಪ್ಪಾಯ್ತು ಕ್ಷಮಿಸಿ ಅಂತ ಕೇಳ್ಕೊಂಡು, ಹಾಂ ಒಂದ್ಕಿತ ಪ್ರಜ್ವಲ ಇಬ್ಬರು ಹೋಗಿ ಹಾಂ ನಿಮ್ಮ ಅವ್ರ ಮನೆ ಹತ್ರಕ್ಕೆ ಹೋಗಿ ಇಬ್ರೂ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಕೊಂಡು ಬನ್ನಿ, ಆಯ್ತೆ? ಹ್ಞೂ ಸರಿ ಗೌಡ್ರೆ, ಆಯಿತು, ಹಂಗೆ ಮಾಡ್ತೀವಿ. ಈಗ ಒಳಗೆ ಹೋದ ತಕ್ಷಣ ಅವ್ರ ಅಪ್ಪ ಅಮ್ಮಂಗೆ ಫೋನ್ ಮಾಡ್ತೀವಿ. ನಾನೂ ಮಾತಾಡ್ತೀನಿ ಗೌಡ್ರೆ. ಇಬ್ಬರು ಮಾತಾಡಿ ಅದು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಅವ್ರ ಮನೆ ತಾವು ಹೋಗಿ ಇಬ್ಬರೂ ಕ್ಷಮೆ ಕೇಳ್ಕೊಂಡು ಬರ್ತೀವಿ ಗೌಡ್ರೆ. ಹ್ಞೂ ಕಣ್ರಪ್ಪ, ಆ ಕೆಲಸ ಮಾಡಿ ಮೊದಲು. ಹ್ಞೂ ನೀನೇನೋ ಗಂಡೆತ್ತೋರೆ ಹಿಂಗೆ ಆಡಿದ್ರೆ ಪಾಪ ಹೆಣ್ಣೆತ್ತೋರು ಏನು ಮಾಡ್ಬೇಕು ಹೇಳು? ಹಾಂ ಅಯ್ಯೋ ಗಂಡಸ್ರದೇನೋ ನಡೆದೋಗುತ್ತೆ ಕಣಪ್ಪ, ಹೆಣ್ಮಕ್ಳದು ಹಂಗಲ್ಲ ಪಾಪ. ಏಟೊಂದು ಆಸೆ ಆಕಾಂಕ್ಷೆ ಎಲ್ಲ ಇಟ್ಕೊಂಡಿರ್ತಾರೆ, ಮಗಳು ಮದುವೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ ಇಲ್ಲವಾ? ಹಾಂ ಅವ್ರ ಮನ್ಸಿಗೆ ಜಾಸ್ತಿ ನೋವು ಕೊಡ್ಬಾರ್ದು ಕಣ್ರಪ್ಪ. ಅಪ್ಪ ಅಮ್ಮ ಶಾಪ ಒಳ್ಳೇದಲ್ಲ. ಹ್ಞೂ ಅಪ್ಪ ಅಮ್ಮ ಖುಷಿಯಾಗಿದ್ರೆ ನಾವು ಎಲ್ಲರೂ ಖುಷಿಯಾಗಿರ್ತೀವಿ, ಏನು ಗೊತ್ತಾಯ್ತಾ? ಹಾಂ ಮೊದಲು ಅವ ನೀನು ಒಳಗೆ ಹೋದ್ಮೇಲೆ ಫೋನ್ ಮಾಡಿ ನಿಮ್ಮ ಅಪ್ಪ ಅವನ ಜೊತೆ ಮಾತಾಡು ಮೊದಲು, ಕ್ಷಮೆ ಕೇಳಿ ನೀನೇ. ಹಾಂ ಕ್ಷಮೆ ಎಲ್ಲ ಕೇಳಿ ಮಾತಾಡಿ ಆಮೇಲೆ ಇಬ್ಬರು ಹೋಗಿ ಮೊದಲು ಹ್ಞೂ ಅವ್ರ ಕಾಲಿಗೆ ಬಿದ್ದು ಕ್ಷಮಿಸಿ ಅಂತ ಕೇಳ್ಕೊಂಡು ಬನ್ನಿ.
ಹ್ಞೂ ಸರಿ ಅಂಕಲ್, ಆಯಿತು. ಒಳಗೋದ ತಕ್ಷಣ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಆ, ಎಲ್ಲ ವಿಷಯನೂ ಹೇಳ್ತೀನಿ ಅಂಕಲ್. ಹಿಂಗೆ ಹಿಂಗೆ ಆಯಿತು ಅಂತ ಎಲ್ಲ ನಡೆದಿದ್ದೆಲ್ಲ ಹೇಳಿ ಕ್ಷಮೆ ಕೇಳ್ತೀನಿ ಅಂಕಲ್. ಹಾಗೆ ನಾನು ಪ್ರಜ್ವಲ್ ಇಬ್ಬರೂ ಮನೆ ಹತ್ರನೂ ಹೋಗಿ ಕಾಲಿಗೆ ಬಿದ್ದು ಕ್ಷಮಿಸಿ ಅಂತ ಕೇಳ್ಕೊಂಡು ಬರ್ತೀವಿ ಅಂಕಲ್. ಅದೇನು ಹೇಳ್ತಾರೆ ಅಂತ ನೋಡ್ತೀವಿ ಅಂಕಲ್.
ಹ್ಞೂ ಸರಿ ಕಣ್ರಪ್ಪ, ಹ್ಞೂ ಆ ಕೆಲಸ ಮಾಡಿ ಮೊದಲು. ಹಾಂ ಇವಾಗ ಏನೋರೆ ಒಳಗೆ ಕರ್ಕೊಂಡು ಹೋಗಿ ಸಾಕು, ನೋಡಿದ್ದೆಲ್ಲವ ರಂಪಾಟ ಎಲ್ಲ ಮಾಡಿ ಸಾಕು. ಆ ಜನ ಎಲ್ಲವ ನೋಡ್ಕೊಂಡು ನಿಂತವ್ರೆ. ಹೋಗವ ಪಾರ್ವತವ, ಹೋಗಿ ಮೊದಲು ಮೂರು ಜನ ಮುತ್ತೈದೆಯರನ್ನ ಕರ್ಕೊಬಂದು ಒಳಗೆ ಕರ್ಕೊಂಡು ಹೋಗಿ, ಆಮೇಲೆ ಅದೇನೋ ದೇವಸ್ಥಾನ ಹತ್ರ ಹೋಗಿ ಬರೋಣ ಅಂತವ್ರಲ್ಲ ಐನೂರು, ಎಲ್ಲವ ದೇವಸ್ಥಾನದ ಹತ್ರ ಮಣ್ಕಿಕೆರೆ ಹೆಜ್ಜೆ ಹತ್ರಕ್ಕೆ ಹೋಗಿ ಬನ್ನಿ. ಹ್ಞೂ ಆ ತಾಯಿ ಎಲ್ಲರಿಗೂ ಒಳ್ಳೇದೇ ಮಾಡ್ತಾಳೆ. ಏನು ಮಾಡೋಕ್ಕಾಗಕ್ಕಿಲ್ಲ, ಜೀವನದಾಗ ಹೆಂಗೆ ಹೆಂಗೆ ಬರ್ತದೋ ಹಂಗಂಗೆ ನಡ್ಕೊಂಡು ಹೋಯ್ತಾ ಇರಬೇಕು. ಆ ಯಾರ್ಯಾರು ಹೆಂಗೆ ಹೆಂಗೆ ಆಯ್ತದೋ ಏನೇನು ಆಯ್ತದೋ ಪರಿಸ್ಥಿತಿಗಳು, ಪರಿಸ್ಥಿತಿಗೆ ಅನುಗುಣವಾಗಿ ನಾವು ನಡ್ಕೊಂಡು ಹೋಗ್ಬೇಕಷ್ಟೇ. ಹ್ಞೂ ದೇವಸ್ಥಾನಕ್ಕೆ ಹೋಗಿ ಹಾಂ ಒಂದಿಟ್ಟು ಅನುಕೈ ಮಾಡಿಸ್ಕೊಂಡು ದೇವ್ರ ಹತ್ರ ಆಶೀರ್ವಾದ ತಗೊಂಡು ಬನ್ನಿ. ಹ್ಞೂ ಏನ್ರಪ್ಪ ಆಯ್ತಾ ಪ್ರಜ್ವಲ? ಹಾಂ, ಚೆನ್ನಾಗಿ ನೋಡ್ಕೋಬೇಕಣಪ್ಪ ಅಪ್ಪ ಅಮ್ಮನ. ಹ್ಞೂ ಅಷ್ಟೇ ನೀನು ಕೇಳ್ಕೊಳ್ಳೋದು, ಇನ್ನೇನು ಕೇಳ್ಕೊಳಕ್ಕಿಲ್ಲ. ಇವತ್ತು ನೋಡು ಅವ್ರು ಎಷ್ಟು ನೊಂದವ್ರೆ, ಅವ್ರ ಶಾಪ ನಿಂಗೆ ಒಳ್ಳೇದಾಗಕ್ಕಿಲ್ಲ ಕಣಪ್ಪ. ಹ್ಞೂ ಅವ್ರನ್ನ ಖುಷಿಯಾಗಿ ನೋಡ್ಕೋಬೇಕು. ಹ್ಞೂ ಸರಿ ಗೌಡ್ರೆ, ಆಯಿತು, ನಾನು ಚೆನ್ನಾಗಿ ನೋಡ್ಕೊತೀನಿ ಗೌಡ್ರೆ. ಇನ್ಮೇಲಿಂದ ನಮ್ಮ ಅಪ್ಪ ಅಮ್ಮಂಗೆ ಯಾವ ವಿಷಯದಲ್ಲೂ ಬೇಜಾರು ಮಾಡಲ್ಲ ಗೌಡ್ರೆ, ಎಲ್ಲ ವಿಷಯದಲ್ಲೂ ಅವ್ರನ್ನ ಕೇಳೇ ಮಾಡ್ತೀನಿ. ಅವರೇ ಅಲ್ವಾ ಗೌಡ್ರೆ, ನನಗಿನ್ ಯಾರವ್ರೆ? ಅಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು ಬಿಡಪ್ಪ. ಹಾಂ ಹ್ಞೂ ಐನೋರ್ರೆ, ಏನು ಪ್ರಜ್ವಲನ್ನು ಪಾಪ ಬೇಕು ಅಂತ ಏನು ಮಾಡಿಲ್ಲ. ಬುಡಿ ಹೋಗ್ಲಿ, ಎಷ್ಟು ಹೇಳಿದ್ರು ಅಷ್ಟೇಯಾ. ಏಟು ಅಂತ ಅದನ್ನೇ ಮಾತಾಡೋನೆ. ಒಳಗೆ ಕರ್ಕೊಂಡು ಹೋಗಿ ಅದೇನು ಮಾಡಿ ಮುಂದಿನ ಕಾರ್ಯವ ಮಾಡಿ. ನಂಗೊಂದಿಟ್ಟು ಹೊಲ್ದತ್ರವ ಕೆಲಸ ಐತೆ, ಬರ್ತೀನಿ ಏನೋರೆ, ಬರೋನೆ. ಹ್ಞೂ ಸರಿ ರಂಗಜ್ಜ, ಆಯಿತು. ಹೆಂಗೋ ಮುತುವರ್ಜಿ ವಹಿಸಿ ಬಂದು ನೀನು ಗೌಡ್ರುವೆ ನಮ್ಮ ಮನೆ ಸಮಸ್ಯೆ ಇಲ್ಲವಾ ಒಂಚೂರು ಬಗೆಹರಿಸಿದ್ರಿ. ಏನು ಮಾಡೋಕ್ಕಾಗಕ್ಕಿಲ್ಲ, ಹೆಂಗೆ ಹೆಂಗೆ ಬರ್ತದೋ ಹಂಗೆ ಜೀವನದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ ಗೌಡ್ರೆ. ಹ್ಞೂ ಆಯಿತು ಗೌಡ್ರೆ, ಹ್ಞೂ ಹೋಗ್ಬಿಟ್ಟು ಬನ್ನಿ. ಹಾಂ ಸರಿ ಏನೋರೆ, ನಾನು ಬರ್ತೀನಿ ನಾ. ಹಾಂ ಒಂಚೂರು ಪ್ಯಾಟೆಲಿ ಕೆಲಸ ಐತೆ, ಪ್ಯಾಟಿಗೆ ಹೋಗ್ಬಿಟ್ಟು ಬರಬೇಕು, ಬರ್ತೀನಿ. ಹಾಂ ಇಲ್ಲಿಗೆ ನಮ್ಮ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಮ್ಮ ಎಲ್ಲ ಮುಂದಿನ ವಿಡಿಯೋಗಳನ್ನು ನೋಡ್ಬೋದು.